ದಿನಾಂಕ 9-10ನೇ ನವೆಂಬರ್ 2024 ಥೈಲ್ಯಾಂಡ್ನಲ್ಲಿ UWSFF (United World Sports and Fitness Federation) ಇದರ ಅಡಿಯಲ್ಲಿ ನಡೆದ ಅಂತಾರಾಷ್ಟ್ರೀಯ ದೇಹದಾಢ್ಯ ಸ್ಪರ್ಧೆಯಲ್ಲಿ ಕೋಲೂರಿನ ಕುಂದಾಳಪುರದ *ಪ್ರಸಾದ್ KJ* ಅವರು ದೊಡ್ಡಬಸ್ತಿ ರಸ್ತೆಯ ಭುವನೇಶ್ವರಿ ನಗರದ ಮಸಲ್ ಫ್ಯಾಕ್ಟರಿ ಜಿಮ್ ದೇಹದಾಢ್ಯ ಕೋಚ್ *Mr.ಶಿವು ಮತ್ತು ಬೆಂಗಳೂರಿನ ಜ್ಞಾನಭಾರತಿಯ *ಆಚಾರ್ಯ ಇನ್ಸ್ಟಿಟ್ಯೂಟ್ ಆಫ್ ಯೋಗ ಸಂಸ್ಥೆಯ ಯೋಗ ಗುರು *Dr. ಸ್ವಪ್ನ ಅವರ ಮಾರ್ಗದರ್ಶನದಲ್ಲಿ ತರಬೇತಿ ಪಡೆದು ಭಾರತವನ್ನು ಪ್ರತಿನಿಧಿಸಿ 85 kg ಮೇಲ್ಪಟ್ಟ ವಿಭಾಗದ ಬಾಡಿ ಬಿಲ್ಡಿಂಗ್ ಸ್ಪರ್ಧೆಯಲ್ಲಿ ಬೆಳ್ಳಿ ಪದಕ (ದ್ವಿತೀಯ ಸ್ಥಾನ), ಪವರ್ ಯೋಗ ಸ್ಪರ್ಧೆಯಲ್ಲಿ ಚಿನ್ನದ ಪದಕ (ಪ್ರಥಮ ಸ್ಥಾನ), ಅಷ್ಟೇ ಅಲ್ಲದೆ ಪವರ್ ಲಿಫ್ಟಿಂಗ್ ಸ್ಪರ್ಧೆಯಲ್ಲಿ ಕಂಚಿನ ಪದಕ (ತೃತೀಯ ಸ್ಥಾನ), ನ್ಯಾಚುರಲ್ ಬಾಡಿ ಬಿಲ್ಡಿಂಗ್ ಸ್ಪರ್ಧೆಯಲ್ಲಿ ಬೆಳ್ಳಿ ಪದಕ (ದ್ವಿತೀಯ ಸ್ಥಾನ). ತಮಿಳುನಾಡಿನಲ್ಲಿ ನಡೆದ 18ನೇ ಯೋಗ ಚಾಂಪಿಯನ್ಶಿಪ್ ದಕ್ಷಿಣ ಭಾರತ 2024 ವಿಭಾಗದಲ್ಲಿ ಫ್ರಂಟ್ ಪೋಸ್ ಕ್ಯಾಟಗರಿಯಲ್ಲಿ ಚಿನ್ನದ ಪದಕ (ಪ್ರಥಮ ಸ್ಥಾನ), ಸ್ಟ್ಯಾಂಡಿಂಗ್ ಪೋಸ್ ಕ್ಯಾಟಗರಿಯಲ್ಲಿ ಚಿನ್ನದ ಪದಕ (ಪ್ರಥಮ ಸ್ಥಾನ), ಕಾಮನ್ ಪೋಸ್ ಕ್ಯಾಟಗರಿಯಲ್ಲಿ ಬೆಳ್ಳಿ ಪದಕ (ದ್ವಿತೀಯ ಸ್ಥಾನ), ಕರ್ನಾಟಕ ರಾಜ್ಯ ಯೋಗಾಸನ ಚಾಂಪಿಯನ್ಶಿಪ್ 2024ರಲ್ಲಿ ಮೂರನೇ ಸ್ಥಾನ ಗೆಲ್ಲುವುದರ ಮೂಲಕ ದೇಶಕ್ಕೆ ಕೀರ್ತಿ ತಂದಿದ್ದಾರೆ. ಮತ್ತು ಪ್ರಾರಂಭ ಮಾಡಿದ ಅಲ್ಪ ಸಮಯದಲ್ಲೇ RR ನಗರದ ಮಸಲ್ ಮೆಕ್ಯಾನಿಕ್ ಜಿಮ್ ಅಲ್ಲಿ ಅಭ್ಯಾಸ ಮಾಡಿ ಯೋಗ ಮತ್ತು ದೇಹದಾಢ್ಯ ಎರಡರಲ್ಲೂ ಒಬ್ಬರೇ ಈ ಸಾಧನೆಯನ್ನು ಮಾಡಿದ ಮೊದಲಿಗಾಗಿ ಹೊರಹೊಮ್ಮಿದ್ದಾರೆ. ನನ್ನ ದೇಹದಾಢ್ಯ ಪ್ರಯಾಣದುದ್ದಕ್ಕೂ ನನ್ನನ್ನು ಬೆಂಬಲಿಸಿದ ಶ್ರೀಕಾಂತ್ Jack, World President, Parameswaran, India President, Ravikumar, Asia Vice President, Chetan Kadur, International Body Builder and family ಮತ್ತು ಫ್ರೆಂಡ್ಸ್ ಎಲ್ಲರಿಗೂ ವಿಶೇಷ ಧನ್ಯವಾದಗಳು.